ನಮ್ಮಲ್ಲಿ ತುಂಬ ಜನಕ್ಕೆ 1 ಕೋಟಿ ಅಂದ ತಕ್ಷಣ ಅದೊಂದು ಅಸಾಧ್ಯವಾದ ಮೊತ್ತ ಅನ್ಸುತ್ತೆ. ನನ್ನ ಸಂಬಳ ಇಷ್ಟೇ ಇರೋದು, ನಾನು ಹೇಗೆ ಕೋಟ್ಯಾಧಿಪತಿ ಆಗೋದು ಅನ್ನೋ ಪ್ರಶ್ನೆ ಕಾಡುತ್ತೆ. But listen, 1 crore is just a number, and numbers follow logic. ಈ ವಿಡಿಯೋದಲ್ಲಿ ನಾವು ಬರೀ ಮೋಟಿವೇಶನ್ ಬಗ್ಗೆ ಮಾತಾಡಲ್ಲ. ಬದಲಾಗಿ ಪ್ರಾಕ್ಟಿಕಲ್ ಮ್ಯಾಥ್, ಸೈಕಾಲಜಿ ಮತ್ತು ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜೀಸ್ ಬಗ್ಗೆ ಡೀಪ್ ಆಗಿ ಚರ್ಚೆ ಮಾಡೋಣ. ಪ್ರಾಮಿಸ್, ಈ ವಿಡಿಯೋ ಮುಗಿಯುವಷ್ಟರಲ್ಲಿ ನಿಮ್ಮ ಕೈಯಲ್ಲಿ ಒಂದು ಪಕ್ಕಾ ಪ್ಲಾನ್ ಇರುತ್ತೆ. Understanding the lollipop effect and psychology. Delayed gratification. ನಮಗೆ ಇವತ್ತು ಬಂದ ಹಣ ಇವತ್ತೇ ಖರ್ಚು ಮಾಡಬೇಕು ಅನ್ನೋ ಆಸೆ ಇರುತ್ತೆ. ಹೊಸ ಐಫೋನ್ ಅಥವಾ ಕಾರ್ ತಗೋಬೇಕು ಅನ್ನೋದು ಇನ್ಸ್ಟೆಂಟ್ ಗ್ರಾಟಿಫಿಕೇಶನ್. ಆದರೆ 1 ಕೋಟಿ ಮಾಡಬೇಕಾದ್ರೆ ನಿಮಗೆ ಡಿಲೇಡ್ ಗ್ರಾಟಿಫಿಕೇಶನ್ ಇರಬೇಕು. ಅಂದ್ರೆ ಇವತ್ತಿನ ಸಣ್ಣ ಸುಖವನ್ನು ನಾಳೆಯ ದೊಡ್ಡ ನೆಮ್ಮದಿಗಾಗಿ ತ್ಯಾಗ ಮಾಡುವುದು. Inflation alert. ನೆನಪಿಡಿ, ಇವತ್ತಿನ 1 ಕೋಟಿ ಬೆಲೆ 15 ವರ್ಷದ ನಂತರ ಅಷ್ಟೇ ಇರಲ್ಲ. So we need to aim for a real value target. ನಾವು ಬರೀ ಹಣ ಉಳಿಸಬಾರ್ದು, ಹಣವನ್ನು ಬೆಳೆಸಬೇಕು. That means beating the inflation. The 15-15-15 rule, the math of wealth. Compounding ಅಂದ್ರೆ ಏನು ಅನ್ನೋದನ್ನ ಈ ರೂಲ್ ಮೂಲಕ ಅರ್ಥ ಮಾಡ್ಕೊಳ್ಳಿ. ₹15,000 ಪ್ರತಿ ತಿಂಗಳು ನೀವು ಮಾಡುವ ಇನ್ವೆಸ್ಟ್ಮೆಂಟ್. 15% ರಿಟರ್ನ್ಸ್, ಮ್ಯೂಚುವಲ್ ಫಂಡ್ಸ್ ಅಥವಾ ಈಕ್ವಿಟಿಯಲ್ಲಿ ಸಿಗಬಹುದಾದ ಆವರೇಜ್ ರಿಟರ್ನ್. 15 ಇಯರ್ಸ್, ನೀವು ಹಣವನ್ನು ಮಾರ್ಕೆಟ್ನಲ್ಲಿ ಬಿಡುವ ಸಮಯ. ಮೊದಲ 5 ವರ್ಷ ನಿಮ್ಮ ಹಣ ಅಂಬೆಗಾಲಿಡುತ್ತೆ. 10ನೇ ವರ್ಷಕ್ಕೆ ಅದು ಓಡಲು ಶುರು ಮಾಡುತ್ತೆ. ಆದರೆ 12ರಿಂದ 15ನೇ ವರ್ಷದ ನಡುವೆ ಆಗುವ ಗ್ರೋತ್ ಇದೆಯಲ್ಲ, ಅದು ಮ್ಯಾಜಿಕಲ್. ಇದನ್ನೇ Warren Buffett "the eighth wonder of the world" ಅಂತಾರೆ. Multiple income streams. ಬರೀ ಒಂದು ಸೋರ್ಸ್ ಆಫ್ ಇನ್ಕಮ್ ಮೇಲೆ ಡಿಪೆಂಡ್ ಆಗೋದು risky. It's like a table with only one leg. Active versus passive income. Upskilling. ನಿಮ್ಮ ಪ್ರಸ್ತುತ ಕೆಲಸದಲ್ಲಿ ಪ್ರಮೋಷನ್ ಅಥವಾ ಹೈಕ್ ಪಡೆಯಲು ಹೊಸ ಸ್ಕಿಲ್ಸ್ ಕಲಿಯಿರಿ. ಸೈಡ್ ಹಸಲ್ಸ್. ವೀಕೆಂಡ್ನಲ್ಲಿ ಫ್ರೀಲ್ಯಾನ್ಸಿಂಗ್, ಕಾಂಟೆಂಟ್ ಕ್ರಿಯೇಷನ್ ಅಥವಾ ಸಣ್ಣ ಬಿಸ್ನೆಸ್ ಸ್ಟಾರ್ಟ್ ಮಾಡಿ. ಡಿವಿಡೆಂಡ್ ಮತ್ತು ರೆಂಟಲ್ ಇನ್ಕಮ್. ನಿಮ್ಮ ಇನ್ವೆಸ್ಟ್ಮೆಂಟ್ಸ್ ನಿಮಗೆ ಹಣ ತಂದುಕೊಡುವಂತೆ ಮಾಡಿ. ಯಾವಾಗ ನಿಮ್ಮ ಸೈಡ್ ಇನ್ಕಮ್ ನಿಮ್ಮ ಮಂತ್ಲಿ ಎಕ್ಸ್ಪೆನ್ಸ್ಗೆ ಸಮನಾಗುತ್ತೋ, ಆಗ ನೀವು ನಿಜವಾದ ಫಿನಾನ್ಷಿಯಲ್ ಫ್ರೀಡಮ್ ಹಾದಿಯಲ್ಲಿದ್ದೀರಿ. 5. Where to invest, the asset mix. Mutual funds, the foundation. Direct source ಮೂಲಕ ಇನ್ವೆಸ್ಟ್ ಮಾಡಿ, ಇದರಿಂದ ಕಮಿಷನ್ ಉಳಿಯುತ್ತೆ. ಇಂಡೆಕ್ಸ್ ಫಂಡ್ಸ್ ಅಥವಾ ಫ್ಲೆಕ್ಸಿ ಕ್ಯಾಪ್ ಫಂಡ್ಸ್ ಬಗ್ಗೆ ರಿಸರ್ಚ್ ಮಾಡಿ. ಡೈರೆಕ್ಟ್ ಸ್ಟಾಕ್ಸ್, the turbo. ನಿಮಗೆ ನಾಲೆಜ್ ಇದ್ರೆ ಮಾತ್ರ ಬ್ಲೂ ಚಿಪ್ ಕಂಪನಿಗಳಲ್ಲಿ ಹಣ ಹೂಡಿ. Emergency fund, the safety net. 1 ಕೋಟಿ ಜರ್ನಿಯಲ್ಲಿ ಎಮರ್ಜೆನ್ಸಿ ಬಂದ್ರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಮುಟ್ಟಬಾರದು. ಅದಕ್ಕಾಗಿ 6 ತಿಂಗಳ ಖರ್ಚಿಗಾಗುವಷ್ಟು ಹಣವನ್ನು ಸಪರೇಟಾಗಿ ಇಡಿ. ಇನ್ಶೂರೆನ್ಸ್. ಟರ್ಮ್ ಇನ್ಶೂರೆನ್ಸ್ ಮತ್ತು ಹೆಲ್ತ್ ಇನ್ಶೂರೆನ್ಸ್ ಕಡ್ಡಾಯ. ಇಲ್ಲದಿದ್ರೆ ಒಂದು ಹಾಸ್ಪಿಟಲ್ ಬಿಲ್ ನಿಮ್ಮ ವರ್ಷಗಳ ಉಳಿತಾಯವನ್ನು ಶೂನ್ಯ ಮಾಡಬಹುದು.
Common mistakes to avoid. ಸಂಬಳ ಜಾಸ್ತಿ ಆದ ತಕ್ಷಣ ಖರ್ಚು ಜಾಸ್ತಿ ಮಾಡಬೇಡಿ. ಕಂಪೇರಿಂಗ್ ವಿತ್ ಅದರ್ಸ್. ಬೇರೆಯವರ ಇನ್ಸ್ಟಾಗ್ರಾಮ್ ಫೋಟೋ ನೋಡಿ ಸಾಲ ಮಾಡಿ ಲಕ್ಸುರಿ ಲೈಫ್ ಲೀಡ್ ಮಾಡಬೇಡಿ. ಪ್ಯಾನಿಕ್ ಸೆಲ್ಲಿಂಗ್. ಮಾರ್ಕೆಟ್ ಬಿದ್ದಾಗ ಭಯ ಬಿದ್ದು ಹಣ ವಾಪಸ್ ತೆಗಿಬೇಡಿ. Actually, that is the best time to buy more. Conclusion: 1 ಕೋಟಿ ಮಾಡೋದು ರಾಕೆಟ್ ಸೈನ್ಸ್ ಅಲ್ಲ, ಅದು ಬರೀ ಶಿಸ್ತು. ನೀವು ಇವತ್ತು 500 ರೂಪಾಯಿಯಿಂದ ಕೂಡ ಶುರು ಮಾಡಬಹುದು. ನಿಮ್ಮ ಫಿನಾನ್ಷಿಯಲ್ ಗೋಲ್ ಏನು? ಕಮೆಂಟ್ಸ್ನಲ್ಲಿ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.